ಮಾಡಬೇಕು. ಇದೊಂದು 10 ತಿಂಗಳ ಮುಂದೆ ನಮ್ಗೆ ವಿಚಾರ ಬಂದಿತ್ತು. ನಾನು SMS ಮಾಡಿಲ್ಲ, ನಮ್ಮ ಗ್ರೂಪ್ದವ್ರಿಗೆ ಇದು ಮಾಡಿದೆ. ಏನಾದರೂ ಮಾಡಿ ನಾವು ಈ ನಮ್ಮ ಊರಿನ ಸ್ವಲ್ಪ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತ ಈ ಯುವಕರಿಗೆ ನಾನು ಕೇಳ್ಕೊಂಡಿದ್ದೆ. ಆನಂತರ ಈಗ 2 ತಿಂಗಳಿಂದ ಆಕ್ಟಿವ್ ಆಗಿ ನಮ್ಮ ಈ ಗ್ರೂಪ್ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಈ ಗ್ರೂಪಿನ ಮೇನ್ ಉದ್ದೇಶ ಅಂದ್ರೇನು? ಸ್ವಚ್ಛ ಮತ್ತು ಹಸಿರು ಜೀವನ ಹೊದಲೂರು. ಮೊಟ್ಟ ಮೊದಲಿಗೆ ಹಸಿರೇ ಉಸಿರು, ಮರ ಬೆಳೆಸಿ ನಾಡ ಉಳಿಸಿ, ನಮ್ಮೂರಿಂದ ನಮ್ಮೂರಿಗಾಗಿ ನಮ್ಮೂರಿಗೋಸ್ಕರ ಈ ಕಾರ್ಯಕ್ರಮದ ಉದ್ದೇಶ. ಮೊದಲಿನ ಕಾಲದಲ್ಲಿ ಒಂದು 30 ವರ್ಷದ ಹಿಂದ್ಗಡೆ ನೋಡಿದರೆ ನಮ್ಮ ಊರಲ್ಲಿ ಎಷ್ಟು ಗಿಡಗಳಿದ್ವು, ಎಷ್ಟು ಗಿಡ ಗಂಟಿಗಳಿದ್ವು, ಹಚ್ಚ ಹಸಿರಾಗಿ ಕಾಣಿಸ್ತಿದ್ದವು. ಹಳ್ಳ ನದಿಗಳು ಅಲ್ಲಿ ಸಮೀಪದಾಗ ನೋಡಿರ್ಬೇಕು, ಎಲ್ಲ ಸಂಭ್ರಮವಾಗಿ ಹರಿತಿದ್ದವು. ಈಗಿನ ವರ್ತಮಾನ ಕಾಲದಲ್ಲಿ ಆ ದೃಶ್ಯಗಳು ಮಾಯವಾಗಿವೆ, ಕಾಣಿಸ್ತಾ ಇಲ್ಲ ಈಗ ಸದ್ಯಕ್ಕಾದ್ರೆ. ನಮ್ಮ ದೇಶದಲ್ಲಿ ಅಪಾರವಾದ ಗುಡ್ಡ ಗಾಡ ಮತ್ತು ಬಹಳಷ್ಟು ಕಾಡು ಹೊಂದಿದ ಹಿಂದಿನ ದಿನಗಳಲ್ಲಿ ಸರಿಯಾದ ಸಮಯಕ್ಕೆ ಮಳೆ ಮತ್ತು ಬೆಳೆಗಳು ಸರಿಯಾಗಿ ಬರ್ತಿದ್ದವು. ಆದರೆ ಇಂದಿನ ಕಾಲದಲ್ಲಿ ಮನುಷ್ಯರ ದುರಾಶೆಯಿಂದ ಇವತ್ತಿನ ಕಾಡಿನ ಸಂಖ್ಯೆ ಕಡಿಮೆ ಆಗುತ್ತಾ ಬರ್ತಾ ಇದೆ. ಹೀಗಾಗಿ ಇವತ್ತು ಸಮಯಕ್ಕೆ ಬೆಳೆ ಮಳೆ ಬರ್ತಾ ಇಲ್ಲ.
ಅಂತ ಯೋಚನೆಯಿಂದ ಒಂದು ತಂಡ ರೆಡಿಯಾಗಿದೆ. ತಂಡಕ್ಕೆಲ್ಲ ನಾವು ಸಹಕಾರ ಕೊಡೋಣ. ಇದೇ ದೃಷ್ಟಿಯಲ್ಲಿ ಗ್ರಾಮ ವಿಕಾಸ ಸಮಿತಿ ಕೂಡ ಕೆಲಸ ಮಾಡ್ತಾ ಇದೆ. ಗ್ರಾಮ ವಿಕಾಸ ಸಮಿತಿ ಸುಮಾರು 40 ವರ್ಷ ಮುಂಚೆ ಶುರುವಾಗಿದ್ದು, ಮಂಗಳೂರು ಕಡೆ ಶುರುವಾಗಿದೆ. ಅದರ ಬಗ್ಗೆ ಒಂದು ಹಾಡಿದೆ. ಆ ಹಾಡಲ್ಲೆಲ್ಲ ಕೆಲವು ವಿಷಯಗಳಿದೆ ಗ್ರಾಮ ಅಭಿವೃದ್ಧಿ, ಅದು ನಾವೆಲ್ಲರೂ ಹೇಳೋಣ. ಅದರಿಂದ ಮುಂದೆ ಮುಂದಿನ ವಿಷಯ ಮುಂದೆ ಕಂಟಿನ್ಯೂ ಮಾಡೋಣ. ವೈಭವದ ಆಗಮನ, ಭಾರತ ಮಾತೆಯ ಮಡಿಲನ್ನು ಬೆಳಗುವ ತೀರ್ಥ ಗ್ರಾಮಗಳ ಹೊಂಗಿರಣ, ಗ್ರಾಮ ವಿಕಾಸಕ್ಕೆ ದುಡಿಯೋಣ, ಸಮೃದ್ಧ.
ಹಂಗಿಲ್ಲಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈ ಹೊದಲೂರು ಗ್ರಾಮದ ಆರಾಧ್ಯ ದೈವರಾಗಿರ್ತಕ್ಕಂಥ ಶ್ರೀ ಸಿದ್ದೇಶ್ವರರ ಗದ್ದುಗೆಗೆ ಹಣೆಮಣಿದು ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಅತಿಥಿಗಳೇ ಹಾಗೂ ಈ ಆಳಂದ್ ತಾಲೂಕ್ ಪಂಚಾಯತ್ನ ಉಪಾಧ್ಯಕ್ಷರೇ ಹಾಗೂ ಸಹಕಾರಿ ಪತ್ತಿನ ಸಂಘದ ಮಾಜಿ ಅಧ್ಯಕ್ಷರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ.